ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಒಂದು ಅಕ್ಕಿ ಹಿಟ್ಲಿಂತ್ರ ಬ್ರೇಕ್ಫಾಸ್ಟ್ ಅಂದರೆ ಬೆಳಗ್ಗಿನ ನಾಷ್ಟ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ನೋಡಿ ಈ ಕಪ್ ಅಳತೆಲಿಂತ್ರ ಮೂರು ಕಪ್ಪು ನೀರನ್ನು ನಾನಿಲ್ಲಿ ಹಾಕಿದ್ದೀನಿ. ಒಂದು ಕಪ್ಪು ಎರಡು ಕಪ್ ಹಾಕಿದ್ದೀನಿ. ಈಗ ಮೂರನೇ ಕಪ್ಪು ನೀರನ್ನು ನಾನು ಈ ಕಡಾಯಿಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ನೀರು ಬಿಸಿ ಆಗಲಿ. ಇದಕ್ಕೇ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ನೀವು ಸ್ವಲ್ಪ ಎಣ್ಣೆನೂ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪನೂ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂಥೇಳಿ. ನೋಡಿ, ಈಗ ಉಪ್ಪು ಮತ್ತು ತುಪ್ಪ ಎರಡು ಕರಗಿದಾವೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀರು ಈಗ ತುಂಬ ಬಿಸಿ ಆಗಿದೆ ಅಲ್ಲ, ಈ ಬಿಸಿ ನೋಡಿ ಈಗ ನೀರು ಕುದೀತಾ ಇದೆ ಅಲ್ವ, ಈ ಕಪ್ಲಿಂತ್ರನೇ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಆ ಕಪ್ಲಿಂತ್ರ ಮೂರು ಕಪ್ಪು ನೀರನ್ನು ಹಾಕಿರ್ತೀವಲ್ಲ, ಈಗ ಒಂದು ಕಪ್ ಹಿಟ್ಟು ಹಾಕಿದರೆ ಚೆನ್ನಾಗಿ ಮೆದುವಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಅಳತೆಯಲ್ಲಿ ನೀವು ಮಾಡಿಕೊಂಡ್ರೆ ಬೆಳಗ್ಗಿನ ನಾಷ್ಟಕ್ಕೆ ಅಥವಾ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಮಾಡಿಕೊಡ್ಬೇಕು ಅವಾಗಾದರೂ ಮಾಡ್ಕೊಳ್ಳಿ. ಅಥವಾ ಈಗ ಬೇಸಿಗೆ ಕಾಲ ಏನಾದರೂ ಮಕ್ಕಳು ತಿನ್ನಲಿಕ್ಕೆ ಸಂಜೆ ಮತ್ತು ಟೈಮು ಕೇಳ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ರೆಸಿಪಿಗಳನ್ನು ಮಾಡಿಕೊಡಿ. ಇದ್ರ ಜೊತೆಗೆ ಒಂದು ಸಣ್ಣದಾಗಿ ಸ್ಪೈಸಿಯಾಗಿ ಅಂದರೆ ಸ್ವಲ್ಪ ಖಾರ ಖಾರವಾದ ಒಂದು ಚಟ್ನಿಯನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಅವರು ಮತ್ತೆ ನಮ್ಗೆ ಲಂಚ್ ಬಾಕ್ಸ್ಗೆ ಅಥವಾ ಸ್ನ್ಯಾಕ್ಸ್ ಬಾಕ್ಸ್ಗೆ ಇದನ್ನೇ ಹಾಕಿಕೊಡಿ ಅಂತಲೂ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ನೋಡಿ. ಇದು ಅಕ್ಕಿ ಹಿಟ್ಟು ಹಾಕಿದ ನಂತರ ಗಂಟು ಇರಲಾರ್ದಂಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದನ್ನು. ನೋಡಿ ಇಲ್ಲಿ ಗಂಟೆಲ್ಲ ಚೆನ್ನಾಗಿ ಹೊಡಿಬೇಕು ಅವನ್ನ. ಗಂಟು ಗಂಟಿದ್ರೆ ಚೆನ್ನಾಗಿ ಬರಲ್ಲ, ನಮಗೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತವೆ. ನೋಡಿ ಈಗೆಲ್ಲ ಇದು ಚೆನ್ನಾಗಿ ಹದವಾಗಿ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳೋದಾದರೆ ತಳ ಬಿಟ್ಕೋಬೇಕದು. ಆ ರೀತಿಯಾಗಿ ಬಿಟ್ಕೊಂಡ್ರೆ ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ನೋಡಿ ತಳ ನಾನು ಟರ್ನ್ ಮಾಡ್ದಂಗೆಲ್ಲ ತಳ ಹೆಂಗೆ ಬಿಟ್ಕೊಂಡಿದೆ. ಈಗಿದು ಹಿಟ್ಟು ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ ನೀವು ಯಾವ ಕಡೆ ತಿರುಗಿಸಿದ್ರು ಅದು ತಳನೇ ಬಿಟ್ಟಿರುತ್ತೆ, ಅಂದರೆ ಅದೆಲ್ಲ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಇದನ್ನು ನಾವು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಈ ರೀತಿ ಇದನ್ನು ನಾವು ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನಿಮಗೆ ನೋಡಿ ಎಲ್ಲ ಕಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಎಷ್ಟು ಮೆತ್ತಗೆ ಬಂದಿದೆ ನೋಡಿ ಹಿಟ್ಟು ಕೂಡ.
ಈ ರೀತಿಯಾಗಿ ಮಾಡ್ಕೊಳ್ಳಿ, ನಮಗೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ಮಿಶ್ರಣ ಮಾಡ್ಕೊಂಡು ನೋಡಿಲಿ ಒಂದು ಆಲೂಗಡ್ಡೆನ ಕುದಿಸ್ಬಿಟ್ಟು ಈಗ ಸಣ್ಣಗೆ ಸ್ಮ್ಯಾಶ್ ಮಾಡಿದ್ದೀನಿ. ಒಂದು ಗಂಟು ಇರಲಾರ್ದಂಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಕ್ಕೇ ನಾನಿಲ್ಲಿ ಒಂದು ದೊಡ್ಡದು ಗಾತ್ರದಷ್ಟು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಮತ್ತು ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಹಸಿ ಶುಂಠಿನ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಹಾಕ್ಕೊಳ್ಳಿ. ಆನಂತರ ಕೊತ್ತಂಬರಿ ಎಲ್ಲ ಹಾಕ್ಕೊಂಡ ನಂತರ ಇದಕ್ಕೇ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕೈಲಿಂತ್ರ ಆಲೂಗಡ್ಡೆ ಮತ್ತು ಈ ಉಳ್ಳಾಗಡ್ಡೆ ಅಂದರೆ ಈರುಳ್ಳಿನ ಎಲ್ಲನೂ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ವ, ಒಂದೂ ಗಂಟು ಇರಬಾರ್ದು ಆಲೂಗಡ್ಡೆಯಲ್ಲಿ, ಅಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ನಾವು ಹಿಟ್ಟಿನ ಮಿಶ್ರಣ ಇತ್ತಲ್ಲ, ಇದು ಈಗ ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೇ ನಾವು ಕಲಸಿಟ್ಕೊಂಡಿದ್ವಲ್ಲ ಎಲ್ಲನೂ ಇದಕ್ಕೇ ಸೇರಿಸ್ಕೊಂಡು ಹಿಟ್ಟಿನಲ್ಲಿ ಕಲಸೋಣ. ತುಂಬ ತಣ್ಣಗಾಗೋದೇನು ಬೇಡ, ಸ್ವಲ್ಪ ಕೈಗೆ ಬಿಸಿ ತಾಗಿದರೆ ಅಷ್ಟೇ ಸಾಕು, ಹಿಟ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈಗೆಲ್ಲ ಮಿಶ್ರಣನೂ ಇದರಲ್ಲಿ ಹಾಕಿದ್ದೀವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇದನ್ನು ಒಂದು ಸ್ವಲ್ಪ ಕೈನ ನೀರಲ್ಲಿ ಅದ್ಬಿಟ್ಟು ಈ ರೀತಿಯಾಗಿ ಎಲ್ಲನೂ ಚೆನ್ನಾಗಿ ನಾದ್ಕೊಳ್ಳಿ. ಅಂದರೆ ಇಲ್ಲಾಂದರೆ ಕೈಗೆಲ್ಲ ಹಿಟ್ಟು ಅಂಟುಬಿಡುತ್ತೆ. ಹಾಗಾಗಿ ಕೈಯನ್ನು ಸ್ವಲ್ಪ ನೀರಿನಲ್ಲಿ ಅದ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ಕೈಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ನಿಮ್ಗೆ ಬೇಕಂದರೆ ಇದು ಇದೇ ಇದು ಇನ್ನೊಂದು ಸ್ವಲ್ಪ ಇದನ್ನು ಮಾಡಿಕೊಂಡು ಅಕ್ಕಿ ರೊಟ್ಟಿನೂ ತಟ್ಕೋಬೋದು, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಲಿಂತ್ರ ಸಣ್ಣ ಸಣ್ಣದು ರೀತಿಯಾಗಿ ಹೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ಹಿಟ್ಟಿನ ರೆಸಿಪಿ ಇದು. ನೋಡಿ, ಈ ರೀತಿಯಾಗಿ ತಗೊಂಡು ಸೇಮ್ ನಾವು ಚಪಾತಿಗೆ ಅಥವಾ ಜೋಳದ ಹಿಟ್ಟಿಗೆ ಯಾವ ರೀತಿ ತಗೊಳ್ತೀವಿ ಅದೇ ರೀತಿ ತಗೊಂಡು ಈ ರೀತಿ ರೋಲ್ ಮಾಡಬೇಕು ಚೆನ್ನಾಗಿ. ನೋಡಿ, ಈ ರೀತಿಯಾಗಿ ಅದೇ ಕಟ್ಲೈಟ್ ಮಾಡ್ತೀವಲ್ಲ ಆ ಸೈಜ್ಗೆ ಇದನ್ನು ತಟ್ಕೋಬೇಕು. ಇದೇ ರೀತಿ ಎಲ್ಲವನ್ನು ತಟ್ಕೊಳ್ಳಿ. ನೋಡಿ, ತೋರಿಸ್ತೀನಿ ನೋಡಿ, ಇಲ್ಲಿ ಎಲ್ಲನೂ ತಟ್ಕೊಂಡಿದ್ದೀನಲ್ಲ, ಇದೇ ಸೈಜ್ಗೆ ಎಲ್ಲವನ್ನು ತಟ್ಕೊಳ್ಳಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಬೇಕಂದರೆ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಸಿದ ನಂತರ ಈಗ ಇದಕ್ಕೆ ತವ ಎಲ್ಲ ಬಿಸಿಯಾಗಿದೆ. ಇದ್ರ ಮೇಲೇ ನಾವೀಗ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ಎಲ್ಲ ಕಡೆ ಎಣ್ಣೆನ ಹಾಕ್ಕೊಂಡು ನೋಡಿ, ತವ ಅಂಚು ಭಾಳ ಚೆನ್ನಾಗಿ ಕಾದಿರಬೇಕು, ಹಾಗಾಗಿ ತುಂಬ ಚೆನ್ನಾಗಿ ಬರ್ತವೆ ಅವು. ಎರಡೂ ಕಡೆ ಬೇಯಿಸ್ಕೋಬೇಕಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಈಗ ಎಣ್ಣೆ ಎಲ್ಲ ಹಾಕಿದ ನಂತರ ಈಗ ಒಂದೊಂದೇ ನಾವು ಕಟ್ಲೆಟ್ ಥರ ಮಾಡ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟಿನ ರೆಸಿಪಿ, ಈಗ ಇದನ್ನು ನಾವು ಮಾಡ್ಕೊಳ್ಳೋಣ. ಎಲ್ಲನೂ ಹಾಕ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹಾಕ್ಕೊಂಡು ಈಗ ಒಂದು ಕಡೆ ಬೆಂದಿದ್ದಾವೆ ನೋಡಿ, ಇನ್ನೊಂದು ಕಡೆ ಟರ್ನ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ನಾಲ್ಕನ್ನು ಕೂಡ ನೋಡಿ, ಅವು ಕೆಳಗಡೆ ಏನು ಅಂಟ್ಕೊಳಲ್ಲ, ತುಂಬ ಚೆನ್ನಾಗಿಯೇ ಬೆಂದಿರ್ತವೆ. ಯಾಕಂದರೆ ಅಕ್ಕಿ ಹಿಟ್ಟು ನಾವು ಹದವಾಗಿ ಬೇಯಿಸಿರ್ತೀವಲ್ಲ, ಹಾಗಾಗಿ ಅವು ಗಂಟು ಕೂಡ ಇರೋಂಗಿಲ್ಲ, ಹಾಗಾಗಿ ಮತ್ತು ಹಂಚಿಗೆ ಹತ್ಕೊಳ್ಳೋದು ಇಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈಗ ಇವು ಆಗಿದೆ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಕಡೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ತೆಕ್ಕೊಳ್ತಾ ಇದ್ದೀನಿ ಒಂದೊಂದಾಗಿ. ನೋಡಿ, ಎಷ್ಟು ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಮಿನಿ ದೋಸೆನೂ ಅನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಹಂಚಿನಲ್ಲಿ ಹಾಕಬೇಕಾದ್ರೆ ಒಂದು ರೀತಿ ಇರ್ತವೆ, ಅದು ಹಾಕಿದ ಮೇಲೆ ಸ್ವಲ್ಪ ಲೈಟಾಗಿ ಇವು ಉಬ್ತವೆ. ನೋಡಿ ಯಾವ ರೀತಿ ಉಬ್ಬಿದಾವೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಉಬ್ಬಿದಾವೆ. ಇದಕ್ಕೊಂದು ಚಟ್ನಿ ಮಾಡೋಣ. ಒಂದು ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಹುರುಗಡ್ಲೆ ಅಂದರೆ ಪುಟಾಣಿ, ಸ್ವಲ್ಪ ಹಸಿ ಶುಂಠಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಚಟ್ನಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಈ ರೀತಿಯಾಗಿ ನಮ್ಮ ಬೆಳಗ್ಗಿನ ನಾಷ್ಟ ರೆಡಿಯಾಗಿತ್ತು ನೋಡಿರಿ. ನೀವು ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ, ಒಂದು ಐದು ನಿಮಿಷ ಇದ್ದರೆ ಸಾಕು, ಬೇಗ ರೆಡಿ ಮಾಡ್ಕೋಬೋದು. ಇಲ್ಲ ಸಾಯಂಕಾಲ ಟೀ ಕುಡಿಯೋ ಸಮಯದಲ್ಲಿ ಸ್ವಲ್ಪ ಹಸಿವಾಗುತ್ತಲ್ಲ, ಅವಾಗಾದರೂ ಮಾಡ್ಕೊಂಡು ಟೀ ಕುಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಯಾವ ರೀತಿ ಬೆಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಆಹಾರ ಯಾವುದೇ ಆಗಲಿ ಚೆನ್ನಾಗಿ ಬೆಂದಿರಬೇಕು ಮತ್ತು ಮಸಾಲೆ ಚೆನ್ನಾಗಿ ಆಗಿರಬೇಕು, ಆವಾಗಲೇ ನಮಗೆ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಒಂದು ಸಲ ಟೇಸ್ಟ್ ಮಾಡ್ತಾಯಿದ್ದೀನಿ ಬಿಸಿ ಬಿಸಿ ಇರುವಾಗಲೇ. ನೋಡಿ, ಎಷ್ಟು ಸಾಫ್ಟು, ತುಂಬ ಚೆನ್ನಾಗಿ ಬಂದಿತ್ತು. ವಿಡಿಯೋ ನೋಡಿದ್ದಕ್ಕೆ thank you.